ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕರ್ನಾಟಕದಿಂದ ಹಣ ಎಲ್ಲಿಗೆ ಹೋಗಿ ತಲುಪ್ತಾ ಇದೆ? ವಿದೇಶದ ಲಿಂಕ್ ಯಾವ ರೀತಿ ಈಗ ಬಟಾ ಬಯಲಾಗಿದೆ? ಮುಖ್ಯಮಂತ್ರಿ, ಗೃಹ ಸಚಿವರ ಗಮನಕ್ಕೆ ಬಂದಿರುವ ಸ್ಫೋಟಕ ವಿಚಾರ, ರಾಜ್ಯವನ್ನು ಬೆಚ್ಚಿ ಬೀಳಿಸ್ತಾ ಇರುವಂತಹ ಸುದ್ದಿ ಇದು. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಎಷ್ಟೋ ಸಲ ಬೇಲಿ ಆಗಬೇಕಾದವರೇ ಹೊಲವನ್ನು ಮೇಯ್ದಾಗ, ಯಾರು ಕಾಪಾಡಬೇಕಿತ್ತೋ ಅವರೇ ಕಣ್ಣು ಮುಚ್ಕೊಂಡು ಕೂತಾಗ, ಅಥವಾ ಅಂಥವರೇ ಮಣೆ ಹಾಕಿಕೊಟ್ಟಾಗ ಏನಾಗುತ್ತೆ ಪರಿಸ್ಥಿತಿ ಅನ್ನೋದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಇದು. ರಾಜ್ಯದಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರು ಬರೀ ಕೋಗಿಲಲ್ಲಿ, ಮತ್ತೊಂದು ಕಡೆ ಇನ್ನೊಂದು ಕಡೆ ಬೇಕಾದಷ್ಟು ಕಡೆ ಇದೆ ಬಿಡಿ. ಬಂದರು, ಮನೆ ಹಾಕ್ಕೊಂಡ್ರು, ಇಲ್ಲಿ ಸೌಲಭ್ಯಗಳನ್ನೆಲ್ಲ ಆಧಾರ್ ಕಾರ್ಡು, ವೋಟರ್ ID ಮಾಡಿಸ್ಕೊಂಡು ತಿಂದು ತೆಗೆದ್ರು ಅಷ್ಟೇ ಅಲ್ಲ, ಬೆಚ್ಚಿ ಬೀಳಿಸುವಂಥ ಲಿಂಕ್ ಬ್ಲಾಸ್ಟ್ ಆಗ್ತಿದೆ. ಏನದು ಅಂತ ಕೇಳಿದ್ರೆ ನೋಡಿ, ರಾಜ್ಯದಲ್ಲಿ ಸಣ್ಣ ಪುಟ್ಟ ಅಪರಾಧ ಪ್ರಕರಣ ಅಲ್ಲ, ನಕಲಿ ನೋಟಿನ ದಂಧೆಯನ್ನ ನಡೆಸಿರೋದು, ಮಾನವ ಕಳ್ಳ ಸಾಗಣೆ, ಉಗ್ರವಾದದಂತಹ ಘೋರ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾದಂತಹ ಬಾಂಗ್ಲಾ ಮೂಲದವರಿದ್ದಾರೆ. ತಮ್ಮ ಉಗ್ರ ಸಂಘಟನೆ ಪೋಷಣೆ ಮಾಡೋದಿಕ್ಕೆ ನೋಡಿ ಬೆಂಗಳೂರಿಂದ ದುಡ್ಡು ಕಳಿಸ್ಕೊಡ್ತಿದ್ದಾರೆ. ಬೆಂಗಳೂರು, ತುಮಕೂರು, ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ದರೋಡೆ ಮಾಡಿಕೊಂಡು ಸುಲಿಗೆ ಮಾಡಿಕೊಂಡು ಜನರನ್ನ ಫಿನಿಶ್ ಮಾಡೋಕ್ಕೂ ಅವ್ರು ಹೆದರಲ್ಲ, ಹಿಂದೆ ಮುಂದೆ ನೋಡಲ್ಲ. ಆ ರೀತಿ ದುಡ್ಡು ಸಂಪಾದನೆ ಮಾಡಿ ಉಗ್ರ ಸಂಘಟನೆಗೆ, ತಮ್ಮ ಉಗ್ರ ಸಂಘಟನೆಗೆ ಕಳಿಸ್ಕೊಡ್ತಿದ್ದಾರೆ ಅನ್ನುವಂತಹ ಬೆಚ್ಚಿ ಬೀಳುವ ಮಾಹಿತಿ. ರಾಜ್ಯದ ಅಕ್ರಮ ಬಾಂಗ್ಲಾ ವಲಸಿಗರು ಸಿಕ್ಕಾಪಟ್ಟೆ ವಿಧ್ವಂಸಕ ಕೃತ್ಯದಲ್ಲಿ ತೊಡಕೊಂಡಿದ್ದಾರೆ, ಉಗ್ರರಿಗೆ ಆಶ್ರಯವನ್ನೂ ಕೂಡ ಕೊಡ್ತಿದ್ದಾರೆ ಅನ್ನೋ ಬೆಚ್ಚಿ ಬೀಳಿಸುವ ಮಾಹಿತಿ ಈಗ ಗೊತ್ತಾಗ್ತಾ ಇದೆ. CM ಮತ್ತು ಗೃಹ ಸಚಿವರ ಗಮನಕ್ಕೆ ಹೋಗಿದೆ ಈ ವಿಷಯ. ಈಗ ಏನ್ ಮಾಡ್ತಾರೆ ಹಾಗಾದ್ರೆ? ಎಷ್ಟೊಂದು ಕಡೆಗಳಲ್ಲಿ ನೋಡಿ, ನರೇಂದ್ರ Modi ಅವ್ರು ಹೇಳ್ತಾ ಇದ್ದದ್ದೇನು, ಹೇಳ್ತಾ ಇರೋದೇನು, ನಾರ್ತ್ ಈಸ್ಟ್ ಅಲ್ಲಿ ಕಾಂಗ್ರೆಸ್ ತಾನೇ ಈ ಅಕ್ರಮ ಬಾಂಗ್ಲಾ ವಲಸಿಗರಿಗೆ ಭೂಮಿ ಕೊಟ್ಕೊಂಡು ಬಂತು ಅಂತ. ಭೂಮಿ ಕೊಟ್ಟು ಅಲ್ಲೇ ನೆಲೆಯೂರೋದಿಕ್ಕೆ ಜಾಗ ಕೊಟ್ಟು ದೇಶಕ್ಕೇನೆ ಮಾರಕವಾಗೋ ರೀತಿಯಲ್ಲಿ ಮಾಡಿಟ್ಟಿದ್ದಾರೆ ಅನ್ನೋ ಆರೋಪ ಮಾಡಿದ್ರು. ವೆಸ್ಟ್ ಬೆಂಗಾಲಲ್ಲಿ ಈಗಲೂ ಅದು ಆಗ್ತಿದೆ ಅಂತ Modi, ಶಾ, ಬಿಜೆಪಿಗರು ಮುಗಿಬಿದ್ದಿದ್ದಾರೆ. ಈ ಅಕ್ರಮ ವಲಸೆಗಾರರನ್ನ ಬುಡ ಸಮೇತ ಕಿತ್ತೆಸಿತೀವಿ, ನಮಗೊಂದು ಅವಕಾಶ ಕೊಡಿ ವೆಸ್ಟ್ ಬೆಂಗಾಲಲ್ಲಿ ಅಂತ. ಅಲ್ಲಿ ಬೇಲಿ ಹಾಕೋಕ್ಕೂ ಬಿಡ್ತಿಲ್ಲ ವೆಸ್ಟ್ ಬೆಂಗಾಲಲ್ಲಿ, ಅಂತಹ ಪರಿಸ್ಥಿತಿ ಇದೆ ಅಂತ ಬಿಜೆಪಿ ಮಮತಾ ಆಡಳಿತದ ವಿರುದ್ಧ ಈ ಗೂಂಡಾಗಿರಿ ಮತ್ತೊಂದು ಸುಮ್ಮನೆ ನಡೀತಿರೋದಲ್ಲ ಇದು. ಅಕ್ರಮ ಬಾಂಗ್ಲಾ ವಲಸಿಗರು ಬಂದು ಗಲಾಟೆ ಎಬ್ಬಿಸ್ತಿದ್ದಾರೆ, ಅಲ್ಲಿನ ನಿಜವಾದ ಮೂಲ ನಿವಾಸಿಗಳ ಮೇಲೆ ಗೂಂಡಾಗಿರಿ ನಡೀತಿದೆ.
ಕಿತ್ತೆಸಿತೀವಿ ಅಂತ ಶಪಥ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಪರಿಸ್ಥಿತಿ ಬೇರೆ ಆಗಿದೆಯಾ ಅಂತ ಕೇಳಿದ್ರೆ ಕರ್ನಾಟಕದಲ್ಲೂ ಕೂಡ ಇದಿದೆ. ಇದು ಹಿಂದಿನಿಂದ ಬಾಂಗ್ಲಾ ವಲಸಿಗರು ಬರ್ತಿದ್ದಾರೆ, ಏನು ಈ ವರ್ಷ ಬಂದಿದ್ದಲ್ಲ, ಈಗ ಬಂದಿದ್ದಲ್ಲ, ಬರ್ತಾನೆ ಇದ್ದಾರೆ. ಅವ್ರಿಗೆ ಆಶ್ರಯ ಕೊಡ್ತಿರೋರು ಯಾರು? ಯಾರವ್ರಿಗೆ ವೋಟರ್ ID ಮತ್ತು ಆಧಾರ್ ಕಾರ್ಡ್ ಮಾಡಿಸ್ಕೊಡ್ತಿದ್ದಾರೋ ಅವರೇ ಇದಕ್ಕೆಲ್ಲ ಕಾರಣ ಆಗ್ತಾರೆ. ಈ ಬಾಂಗ್ಲಾ ಅಕ್ರಮ ವಲಸಿಗರು ಯಾರಿಗೆ ವೋಟ್ ಬ್ಯಾಂಕ್ ಅನ್ನೋದು ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಯಾರಿಗೆ ಇವರು ವೋಟ್ ಬೇಕು? ನಮ್ಮ ರಾಜ್ಯದ, ನಮ್ಮ ದೇಶದ ಜನರಿಂದ ಆಯ್ಕೆಯಾಗಿ ಜನಪ್ರತಿನಿಧಿಗಳಾಗಿ ಇಂತಹ ದೇಶದ್ರೋಹಿಗಳು ಇವರು ಜೈ ಬಾಂಗ್ಲಾ ಅಂತಾರೆ. ಭಾರತದಲ್ಲಿ ನಿಂತು ಅಲ್ಲಿ ಕಂಡ ಕಂಡ ಪರಿಸ್ಥಿತಿ ಇವ್ರದ್ದು. ಊಟ ಮಾಡೋದಕ್ಕೆ ಒಂದು ತುತ್ತು ಅನ್ನ ಇಲ್ಲದೆ ಇಲ್ಲಿ ಬಂದು ಭಿಕ್ಷೆ ಬೇಡಿ ಮಾಡಬಾರ್ದು ಕೃತ್ಯ ಮಾಡಿ ಜೈ ಬಾಂಗ್ಲಾ ಅಂತಾರೆ ಭಾರತದಲ್ಲಿ ನಿಂತ್ಕೊಂಡು. ಅಂಥವರನ್ನ ಯಾಕೆ ನೀವು ಸಲಹುತ್ತಾ ಇದ್ದೀರಿ? ಯಾರೋ ಒಬ್ರು ಮಾಡಿಸ್ಕೊಟ್ಟಿದ್ದಾರೆ ತಾನೆ, ಯಾರು ಮಾಡಿಸ್ಕೊಟ್ಟಿದ್ದಾರೆ? ಯಾರು ಅವರಿಗೆ ಕರೆಂಟ್ ಕನೆಕ್ಷನ್ನು, ಕೇಬಲ್ ಮೂಲಕ ಕನೆಕ್ಷನ್ನು ಎಲ್ಲ ಕೊಡಿಸಿದ್ದಾರೆ? ಈಗ ಇಲ್ಲ ಕೋಗಿಲು ವಿಚಾರದಲ್ಲೇ ನೋಡಿದ್ರೆ ಅಲ್ಲಿ ಕನೆಕ್ಷನ್ ಇತ್ತು, ಕೆಲವ್ರದ್ದೆಲ್ಲ ಕರೆಂಟ್ ಬಿಲ್ ಇಲ್ಲ, ಕೆಲವ್ರದ್ದು ಆಧಾರ್ ಕಾರ್ಡ್ ಇಲ್ಲ, ಕೆಲವ್ರದ್ದು ವೋಟರ್ ID ಇಲ್ಲ, ಕೆಲವ್ರದ್ದಿದೆ ಫೇಕು. ಅಲ್ಲಿ DCಗೆ ಅದನ್ನೆಲ್ಲ ಕಳಿಸ್ಕೊಟ್ಟು ಡೀಟೇಲ್ಸ್ ಕೊಡಿ ಅಂದರೆ ಡಿಲೇ ಮಾಡ್ತಾರೆ, ಏನು ಮಾಡಿದ್ರು ಬರ್ತಾನೆ ಇಲ್ಲ ಅನ್ನುವ ಆರೋಪ. ಆಘಾತಕಾರಿ ಅಂದರೆ ಇಲ್ಲಿನ ಜನರನ್ನ ದರೋಡೆ ಸುಲಿಗೆ ಮಾಡಿ ದೋಚಿ ಇಲ್ಲಿನ ಜನರನ್ನ ಹೆದರಿಸಿ ಬೆದರಿಸಿ ಹೊಡೆದು ಉಗ್ರರಿಗೆ ದುಡ್ಡು ಕಳಿಸ್ಕೊಡ್ತಿದ್ದಾರೆ ಅನ್ನೋದು ವೆರಿ ಡೇಂಜರಸ್ ನ್ಯೂಸ್ ಅಲ್ವಾ ಇದು. ಎಷ್ಟು ಭಯಾನಕವಾಗಿದೆ ಈ ಬೆಳವಣಿಗೆ ನೋಡಿ. 88 ಕ್ರಿಮಿನಲ್ ಕೇಸ್ಗಳಲ್ಲಿ ಪೊಲೀಸರೇ ಭಾಗಿಯಾಗಿದ್ದಾರೆ. ಇಲಾಖೆಯ ಕಾರ್ಯವೈಖರಿಯ ಬಗ್ಗೆ ಏನು ಮೆಚ್ಚುಗೆ. ಎಷ್ಟು ಆಘಾತಕಾರಿ ಸುದ್ದಿ ಅಲ್ವಾ ಇದು. ಇಂಥದ್ದೊಂದು ಬೆಳವಣಿಗೆ ಆಗ್ತಿದೆ ರಾಜ್ಯದಲ್ಲಿ ಅಂದ್ರೆ. ಮೊನ್ನೆ ಅಷ್ಟೇ ಸಿದ್ದರಾಮಯ್ಯನವರು ನಮ್ಮ ಪೊಲೀಸ್ ಇಲಾಖೆಯ ವೈಫಲ್ಯವನ್ನ ಎತ್ತಿ ಹಿಡಿದ್ರು. ಪಕ್ಕದ ರಾಜ್ಯದವರು ಬಂದು ಇಲ್ಲಿ ಡ್ರಗ್ಸ್ ದಂಧೆಯನ್ನ ಪತ್ತೆ ಹಚ್ಚುತ್ತಾರೆ ಅಂದ್ರೆ ನಮ್ಮವ್ರೇನು ಕತ್ತೆ ಕಾಯ್ತಿದ್ರಾ ಅಂತ, ಆಕ್ಷನ್ ಆಗ್ಬೇಕು ಅವ್ರ ಮುಂದೆ, ಅವ್ರ ಮೇಲೆ ಅಂತ ಈಗಾಗಲೇ ಆಕ್ರೋಶ ಸಿಡಿದಿದೆ. ಮತ್ತು ಕೆಲವ್ರ ಮೇಲೆಲ್ಲ ಆಕ್ಷನ್ನು ಆಗಿದೆ. ಆದರೆ ಪೊಲೀಸರು ಏನು ಮಾಡ್ತಿದ್ದಾರೆ? ಇವರು ಡೀಲ್ಗಿಳಿದಿದ್ದಾರಾ? ಎಂಜಲು ಕಾಸಿಗೋಸ್ಕರ ದೇಶದ್ರೋಹಿಗಳನ್ನು ಒಳಗ್ ಬಿಡ್ತಾರಾ ಇವರು, ಅಥವಾ ಇಲ್ಲಿರೋಕ್ ಬಿಡ್ತಾರಾ, ಗಮನಕ್ಕೆ ಬಂದ್ರು ಮುಚ್ಚಾಕ್ ಬಿಡ್ತಾರಾ ಅನ್ನೋದೆಲ್ಲ ಒಂದ್ ಕಡೆ ಅನುಮಾನ. ಆದ್ರೆ ಡ್ರಗ್ಸ್ ಮಾಫಿಯಾ ಇವರನ್ನ ಯಾರು ಈ ರೀತಿ ಇಷ್ಟಿಷ್ಟು ಫ್ಯಾಕ್ಟ್ರಿಗಳನ್ನ ಕರ್ನಾಟಕದಲ್ಲಿ ಮಾಡೋಕ್ ಬಿಟ್ಟವರು? ಒಂದಲ್ಲ ಎರಡಲ್ಲ, ಫ್ಯಾಕ್ಟ್ರಿ ಮೇಲೆ ಫ್ಯಾಕ್ಟ್ರಿ, ಡ್ರಗ್ಸ್ ಫ್ಯಾಕ್ಟ್ರಿ ಮಾಡ್ತಾರೆ ಕರ್ನಾಟಕದಲ್ಲಿ. ಅಂದ್ರೆ ಮೈಸೂರಲ್ಲಿ ಒಂದು ಕೇಸ್ ಆಗುತ್ತೆ, ಅದಾದ್ಮೇಲೆ ಇಲ್ಲಾಗತ್ತೆ, ಹೆಂಗಾಗತ್ತಿದೆಲ್ಲ? ಪೊಲೀಸರೇ ಡೀಲ್ಗಿಳಿದಿದ್ದಾರೆ ಅಂತ ಅದೇ ಇಲಾಖೆಯಲ್ಲಿ ಕೆಲಸ ಮಾಡಿದಂಥ ಮಾಜಿ ಆಫೀಸರ್ಸ್ ಮಾತಾಡಿದ್ದನ್ನು ನೋಡಿದ್ದೀವಿ. ಸೊ ಈಗ ನೋಡಿದ್ರೆ ಒಬ್ಬ ದೊಡ್ಡ ಅಧಿಕಾರಿಯ ವಿಡಿಯೋಗಳು ಬ್ಲಾಸ್ಟ್ ಆಗಿ ಮುಜುಗರ ಆಗುವಂತಾಗಿದೆ. CM ಸಿಕ್ಕಾಪಟ್ಟೆ ಗರಂ ಆಗಿದ್ದಾರೆ. ಯೂನಿಫಾರ್ಮ್ ಅಲ್ಲಿ ಇದ್ದುಕೊಂಡು ಈತ ಮಾಡಿರೋ ಕೆಲಸ ಏನು ಅಂತ AI video ಅಂತೆ, ಅದು ಕೇಸ್ ಹಾಕ್ತಾರಂತೆ, ನೋಡೋಣ ಮುಂದೆ ಏನಾಗುತ್ತೆ ಅಂತ. ವಿಡಿಯೋಗಳೆಲ್ಲ ಅಸಹ್ಯ ತರಿಸ್ತಾ ಇದೆ, ಏನ್ ನಡೀತಾ ಇದೆ ಇಲಾಖೆಯಲ್ಲಿ ಅಂತ. ಈ ಕಡೆ ಪೊಲೀಸರ ವೈಫಲ್ಯ ಮತ್ತು ಅವರು ಯಾವ ರೀತಿ ಡೀಲ್ಗಿಳಿದಿದ್ದಾರೆ ಅನ್ನೋದನ್ನ ಬಿಚ್ಚಿಡ್ತಾರೆ ಇತ್ತೀಚಿನ ಘಟನೆಗಳು. CM ಅದನ್ನು ಓಪನ್ ಆಗಿ ಹೇಳ್ತಾರೆ. ಮೊನ್ನೆ ಗೃಹ ಸಚಿವರು ಇಷ್ಟೆಲ್ಲ ಆಗಿಲ್ಲ ಅಂತ ಹೇಳಿದ್ರು, ಈಗ CM ಒಪ್ಪಿಕೊಂಡಂಗಾಯ್ತು. ಪೊಲೀಸರು ಕಳ್ಳೆಕಾಯಿ ತಿಂತ ಕೂತಿದ್ರು ಅಂತ ಅಲ್ವಾ? ಏನ್ ಮಾಡ್ತಿದ್ರು ಇವರು? ಯಾಕೆ ಗೊತ್ತಾಗಲ್ಲ? ಇಲ್ಲೇ ರಾಜಧಾನಿ ಅಕ್ಕಪಕ್ಕದಲ್ಲಿ ಇಷ್ಟಿಷ್ಟು ಫ್ಯಾಕ್ಟ್ರಿಗಳು, ಡ್ರಗ್ ಮಾಫಿಯಾ ಹಿಂಗ ಆಗ್ತಿದೆ ಅಂದ್ರೂ ಗೊತ್ತೇ ಆಗಲ್ವಂತೆ ಪೊಲೀಸರಿಗೆ. ಗೊತ್ತಿದ್ದೂ ಮುಚ್ಚಿಡುವಂಥ ಕಲೆ ಇವ್ರಿಗೆ ಎಷ್ಟು ಚೆನ್ನಾಗಿ ಗೊತ್ತು. ಕೈ ಬಿಸಿ ಆದ್ರೆ ಮತ್ತು ಜೈಲುಗಳಲ್ಲಿ ಏನಾಗ್ತಿದೆ ಎಲ್ಲ CM ಗರಂ ಆದ್ರು ನೋಡಿದ್ದೀವಿ ನಾವು. ಈಗ ನೋಡಿ, ಅಕ್ರಮ ಈ ಬಾಂಗ್ಲಾ ನುಸುಳುಕೋರರು ರಾಜ್ಯದಲ್ಲಿ ಏನು ಮಾಡ್ತಿದ್ದಾರೆ ಅನ್ನುವಂಥ ಶಾಕಿಂಗ್ ರಿಪೋರ್ಟ್ ಹೊರಗಡೆ ಬರ್ತಾ ಇದೆ. ಉಗ್ರರನ್ನ ಪೋಷಿಸೋದಿಕ್ಕೆ ಅಲ್ಲಿ ಉಗ್ರರು ಏನು ಮಾಡ್ತಿದ್ದಾರೆ ನೋಡ್ತಾ ಇದ್ದೀವಿ, ಗಡಿಯಲ್ಲಿ ಏನು ಮಾಡ್ತಿದ್ದಾರೆ ಅಂತ. ಬಾಂಗ್ಲಾದ ಒಳಗಡೆ ಏನಾಗ್ತಿದೆ, ಹಿಂದೂಗಳ ಮಾರಣ ಹೋಮ ಆಗ್ತಿದೆ. ಪಾಕಿಸ್ತಾನದಲ್ಲಿ ಏನಾಗ್ತಿದೆ, ಪಾಕ್ ಬಾರ್ಡರ್ ಏನಾಗ್ತಿದೆ ಎಲ್ಲ ನೋಡ್ತಿದ್ದೀವಿ. ಸೊ ಅದೆಲ್ಲ ಮಾಡೋಕೆ, ಭಾರತದ ವಿರುದ್ಧ ಇದನ್ನೆಲ್ಲ ಮಾಡೋಕೆ ಭಾರತಕ್ಕೆ ಬಂದು ದುಡ್ಡನ್ನು ದೋಚಿಕೊಂಡು ಅಲ್ಲಿ ಕಳಿಸ್ಕೊಡ್ತಿದ್ದಾರೆ ಅನ್ನುವ ಶಾಕಿಂಗ್ ರಿಪೋರ್ಟ್ ಈಗ ಬಯಲಾಗಿರೋದು. ಕೆಲವು ರಾಜ್ಯಗಳಲ್ಲಂತೂ JCB ಸಮೇತ ಅವರನ್ನ ನೆಲಸಮ ಮಾಡಿ ಗುಡಿಸಲುಗಳೆಲ್ಲ ಕಿತ್ತು ಬಿಸಾಕಿ ಹೊರಗಡೆ ಓಡಿಸಿದ್ದಾರೆ. ಕರ್ನಾಟಕದಲ್ಲಿ ಯಾವಾಗ ಮಾಡ್ತೀರಿ ಸಿದ್ದರಾಮಯ್ಯನವರೇ ಈ ಕೆಲಸವನ್ನ? ಅಕ್ರಮ ಬಾಂಗ್ಲಾ ವಲಸಿಗರು ಕಿತ್ತೆದ್ದು ಓಡಬೇಕು ಅಂತಹ ಒಂದು ನಿರ್ಣಯವನ್ನ ಯಾವಾಗ ತಗೊಳ್ತೀರಿ ಅನ್ನುವಂಥ ಪ್ರಶ್ನೆ ಎದ್ದಿರೋದು. ಈಗ ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.